ಬಂದೆ ಯವ್ವ, ಬಾರ ಬಾ. ನಮ್ಮ ನಿಧಿ ಅಂತೂ ಸತ್ ಹೋಗಿದ್ಲು. ನೀ ನಮ್ಮ ನಿಧಿ ಹಂಗ ಕಾಡಾಕತ್ತಿದ್ದಿ. ನನ್ನ ಗಂಡ ಗಂಗಾರ್ ನೀನು ತೋರಿಸ್ಬೇಕಂತೇಳಿ ನಿನ್ನೆ ಮುಂಜಾನೆರ ಫೋನ್ ಹಚ್ಚಿ, ಬಾರಪ್ಪ, ನಿನ್ನ ಮಗಳು ಹಂತಾಕೆ ಬಂದಾಳ, ನಿನ್ನ ಮಗಳು ಬದುಕಿ ಬಂದ್ಲು ಅಂತ ಹೇಳುದ್ರಾಗ ಅಂದ್ರ ಅವಂಗ ಖುಷಿಗೆ ಮುಂಜಾನೆ ಹೇಳುದ್ರಾಗ ಅಂದ್ರ ಹಾಟ್ ಆಗೈತಂತ ಯವ್ವ. ನಮ್ಮ ಮನಿ ಅಂತೇಕಿನ ಕುಮ್ಯಾ ಫೋನ್ ಹಚ್ಚಿ ಹೇಳಿದ, ಚಿಗವ್ವ, ಕಾಕ ಇಲ್ಲ ಯವ್ವ, ಮೊದಲು ಊರ್ ಕಡೆ ಬರ್ರಿ, ಕಾಕ ಹೋಗ್ಯಾನ ಅಂತ ಹೇಳಿ. ನಿಧಿ ನಿಧಿ ಅಂತ ಹೇಳ ನನ್ನ ಗಂಡ ಹೋದ್ನವ. ಅಯ್ಯೋ ಯವ್ವ, ಕಡಿಕ್ ಸಾಯಿ ಸತ್ನ, ನಿನ್ನ ಕಣ್ ತುಂಬ ನೋಡ್ರ ಸಾಯ್ಬಾರ್ದಾಗಿತ್ತಾವ. ಏನ್ ಹೇಳಕತ್ತೀರಿ ನೀವು? ಅಲ್ಲ, ಅಯ್ಯೋ ದೇವ್ರ, ನಾ ಏನ್ ಮಾಡ್ಲಿ ಈಗ? ಇವ್ರ ಮುಂದೆಲ್ಲ ನಾನು ದುಃಖ ತೋರ್ಸಾಕು ಆಗಂಗಿಲ್ಲ, ಬಿಡಾಕು ಆಗಂಗಿಲ್ಲ. ನಾ ಏನ್ ಮಾಡ್ಲಿ? ಬಹುಶಃ ಇವ್ರೇನಾರ ಅದ್ರಾಗ ನಮ್ಮ ಅವ್ವ ಅಂತರು ಇದಕ್ಕೆ ಎತ್ತಿದ ಕೈ ಬೇಕ್ ಬೇಕಂತಾನೆ. ನಾ ಆವೇಶಕ್ಕೊಳಗಾಗಿ ನಾನ ನಿಧಿ ಅಂತಂದು ಹೇಳಿ ಹೇಳಂತೇನ್ರಿ ಹಿಂಗ್ ಮಾಡತ್ತಾನ. ಇದು ನನಗೆ ಪಕ್ಕ ಆಗೋ ಮಟ್ಟ ನಾ ಏನು ಮಾತಾಡಬಾರ್ದು. ಅಷ್ಟಕ್ಕೂ ನಮ್ಮಪ್ಪಗೆ ಏನಾಕತಿ? ನಮ್ಮಪ್ಪಗ ಹಾರ್ಟ್ ಗೀಟ್ ಆಗಕ್ ಸಾಧ್ಯನೇ ಇಲ್ಲ. ಇಲ್ಲ, ಹೌದು, ಈಕೆ ಏನ ಬೇಕಂತ ನಾಟಕ ಮಾಡಕತ್ತಾಳ ಕಾಣಿಸ್ತತಿ. ಹೇಳುದು ಕೇಳುದು ಇನ್ನೇನು ಉಳಿದಿಲ್ಲ ಯವ್ವ. ಇನ್ನೇನು ಉಳಿದಿಲ್ಲ, ಎಲ್ಲ ಹೋತ ಯವ್ವ, ಹೋತ. ಹೋಗೋದು ಹೋದ ಪುಣ್ಯಾತ್ಮ, ಆದ್ರ ಕಡೆ ಬಾರಿಗೆ ನಿನ್ನ ಮುಖ ನೋಡ್ಕೊಂಡು ಹೋಗ್ಲಿಲ್ಲಲ್ಲ ನಿಧಿ. ನಿಧಿ ಅಲ್ಲ ಬಿಡು ನೀನ್, ಹೌದ. ಆದ್ರೆ ನಿಧಿ ಸತ್ತಾಳ ಸತ್ತಾಳ ಅಂತದ ಹೊಟ್ಟೆ ಮನ್ಯಾಗ ಇದ್ದ ನನ್ನ ಗಂಡ. ಅವಂಗ ನಿಧಿ ಬದುಕಿ ಬಂದಾಳ ಆಕಿ ಹಂಗ ಅಂದಿದ್ದಕ್ಕ ಅವ ಎಲ್ಲಿ ಮನ್ಸಿಗೆ ಮಾಡ್ಕೊಂಡ ಏನೋ ದೇವರಿಗೆ ಗೊತ್ತು. ಯವ್ವ, ಏನ್ ಬಂತ ಯವ್ವ ಇದು ಅಂತ ನಾನು. ಹೌದಾ ಯವ್ವ, ಆಗಬಾರ್ದಾಗಿತ್ತ ಯವ್ವ, ಇಂತಾದ್ ಬರಬಾರ್ದಾಗಿತ್ತ. ನಮ್ಮ ನಿಂಗಣ್ಣಗೆ ಇಂತಾದ್ ಬರಬಾರ್ದಾಗಿತ್ತ ಯವ್ವ. ಒಬ್ಬರಿಗೆ ಒಂದ್ ಏನ್ ಅಂದಾವಲ್ಲ ಏನಲ್ಲ, ಯಾರಿಗ್ ಸರ್ ನಿಂದ ಅಂದಲ್ಲ ಅಂದಾವಲ್ಲ ಏನಲ್ಲ. ಸಾವಿತ್ರಿಗೆ ಲಗಾಮ್ ಹಾಕೋರು ಯಾರ ಯವ್ವ? ಇನ್ನ ಯಾರಿಗೂ ಹೆದರ್ತಿಲ್ಲ ಸಾವಿತ್ರಿ, ಅವಂಗಷ್ಟ ಹೆದರ್ತಿದ್ಲ. ಅವನ ಮ್ಯಾಗ ಹೋಗ್ಯಾನ ಅಂತಂದ ಮ್ಯಾಗಿನ ಸಾವಿತ್ರಿಗೆ ಇನ್ಯಾರು ಲಗಾಮ್ ಹಾಕಾರ ಸಾವಿತ್ರಿ ಇನ್ನಗ? ನೀ ಮಾಡಿದ್ದ ಆಟ, ನೀ ಮಾಡಿದ್ದ ಮಾಟ ಎಲ್ಲ ಹಂಗ ಆತಲ್ಲ ಯವ್ವ ನಿನ್ನ ಬಾಳೆವು. ಪಾಪ ನಿಂಗಪ್ಪಣ್ಣಾರ ದೇವರಂತ ಮನುಷ್ಯಾರಿವ, ದೇವರಂತ ಮನುಷ್ಯಾರ, ಇಂತಾದ ಬರ್ತೈತೆ ಅನ್ನೋದು ಕನಸ್ನ್ಯಾಗು ನಾನು ನೋಡಿದ್ದಿಲ್ಲವ. ಅವು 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 ನಾಟಕ ಹೆಂಗದ ನೋಡಿಕಿನ ಹಂಗ ಕೊಯ್ಯ ಕೊಯ್ಯ. ಏನ್ ಗೊತ್ತ ಇಲ್ಲ ನಾನು ಹಂಗಿದ್ದಕ್ಕಿ ಹೆಂಗ್ ನಾಟಕ ಮಾಡ್ತಾವ ನಾಟಕ. ಹ್ಮ್ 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 ಅಷ್ಟೆಲ್ಲಾರ್ದಂಗನ ಇಡೀ ಮನಿ ಇಡೀ ಮನಿನ ಕೈಯಾಗ ತಗೊಂಡು ಮಾಡಕತ್ತಾಳ ಆಕಿ. ಮುದುವಿನ ಹಿಂದ್ ಕುಂದಿರ್ಸಿ ತಾ ಹಿರಿಯತನ ಮಾಡಕತ್ತಾಳ ಅಂದ್ರ ಈಕೇನ್ ಹಗರ್ದಕ್ಕೆಲ್ಲ. ಅದಕ್ಕ ಈಕಿ ಚೆನ್ನಾಗ್ ಹಂಗ ಬಡ್ಕೊಂತಾಳ ಹಂಗ. ಆಕಿ ನಾಟಕ ನಿನ್ ಗೊತ್ತಾಗೋದಿಲ್ಲ ತಗೋ ಅಂತಂದು ನೋಡ್ ಕುಸು ಕುಸು ಮಾಡ್ಕೊಂತ ಹೆಂಗ ಹೆಂಗ್ ನಾಟಕ ಮಾಡ್ತಾಳ ನೋಡು. ನಾವ ನಾಟಕ ಮಾಡೋದಂದ್ರ ನಮ್ಕಿಂತನೂ ದೊಡ್ಡ ನಾಟಕ ಆಡ್ತದಾಳ ಈಕಿ. ಬಂತ ನೋಡಿ ಈಗ ನಾಟಕದ ಮಾತು. ಇಂಥ ನಾಟಕದ ಮಾತಿಗೆ ಏನು ಕಡಿಮೆ. ಮತ್ತೆ ನಮಗೇನು ಗೊತ್ತಿಲ್ರಿವ, ನಮಗೇನು ಮಾಡಕ್ ಬರೋದಿಲ್ರಿವ. ನಾನು ಏನು ಮಾಡಕ್ ಆಗೋದಿಲ್ಲ, ನನ್ನ ಸೆರಗಿಲೆ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂದಿರ್ತೇನೆ ಅಂದಕ್ಕೆ ಹೆಂಗೆ ಮಾತಾಡ್ತಾಳ ನೋಡಿ ಹೆಂಗ. ನಾಟಕ ಮಾಡಕ್ ಬಿಟ್ಟು ಬಿಟ್ರೆ ನಮ್ಮನ ಓಡಿಸಿ ದೊಡ್ಡ ನಾಟಕ ಕಾರ್ತಿಕಿನ ಈ ಮನ್ಯಾಗ. ಹ್ಞೂನ ಕಮಲವ್ವ, ಪಾಪ ನಿಂಗುಗ ನಿಂಗುನ ಬಾಳೆ ಎಲ್ಲಿಗೆ ಬಂತಯ್ಯವ್ವ ಅಂತ ನಾನು. ಇನ್ನೇನೆಲ್ಲ ಎಲ್ಲ ಕರೆಕ್ಟ್ ಆತನ್ನು ಕೊಡ್ದನ ಹಿಂಗಾತ ಇದು. ಇನ್ನು ಪಾಪ ಹೇವ ಊರ್ ಮುಟ್ಟುದು, ಊರ್ ಮುಟ್ಲಿಲ್ಲ ಹುಡುಗ. ಅಯ್ಯಯ್ಯೋ, ಇವರೆಲ್ಲಾರು ಅಂದ್ರ ಇನ್ನು ನಮ್ಮವ್ವ ಚೆನ್ನವಂಟಿಯರು ನಾಟಕ ಮಾಡಕತ್ತಾರ ಅನ್ಬೋದು. ಆದ್ರ ಅತ್ತಿಯರ್ ಇಂಥದಕ್ಕೆಲ್ಲ ಇಂಥದಕ್ಕೆಲ್ಲ ಸೊಪ್ಪು ಹಾಕೋದಿಲ್ಲ. ಅತ್ತಿಯರ್ ಪಾಪ ಇಂಥವೆಲ್ಲ ಮಾಡೋದನ್ನೂ ಇಲ್ಲ. ಅಮ್ಮನೂ ಅಳಕತ್ತಾಳ. ಅಂದ್ರೆ ಅಂದ್ರೆ ನಮ್ಮಪ್ಪಾಗ, ನಮ್ಮಪ್ಪ, ಅಯ್ಯೋ ದೇವ್ರೆ, ಇದೇನ್ ನನಗ ನನ್ನ ನನ್ನ ಅಡ್ಕೋತಿಗೆ ಅಡಿಕೆ ಸಿಕ್ಕಂಗ್ ಮಾಡಿದಿ. ಈಗ ನಾ ಏನ್ ಮಾಡ್ಲಿ ಅಂತ ನಾನು. ಅಯ್ಯೋ, ಅವರಲ್ಲಿ ಪಾಪ, ಅಲ್ಲಿ ಅವ್ರ ಪಾಪ ಸತ್ತಾರ ಅಂತಂದ್ರ ಅಲ್ಲಿ ಯಾರೂ ಇಲ್ಲ ಅಂತೀರಿ. ನೀವೆಲ್ಲ ಇಲ್ಲಿ ಕುಂತ ಅಳುದು ಕರೀದು ಮಾಡೋಕ್ಕಿಂತ ಅಲ್ಲಿ ಹೋದ್ರ ಆಗೋದಿಲ್ಲನ್ರಿ? ನಡೀರಿ ಶಿವ ಅವರ, ನಡೀರಿ ಹೋಗೋಣಂತ ಎಲ್ಲಾರು ಸೇರಿ. ಪಾಪ, ಅಯ್ಯೋ ದೇವ್ರ, ನಡೀರಿ. ಯವ್ವ ಸತ್ಯ, ಈಕೆನೇ ಯವ್ವ ಇಲ್ಲಿಗೆ ಎಲ್ಲ ಮಾಡಿ ಅಳುದು ಕರಿದು ಮಾಡ್ತಾ ಅಂದ್ರೆ ಊರ್ ಮಠ ಹೋಗೋದು ಕಾಣಕತ್ತಲಿಕ್ಕಿ. ಈಕಿಗೆ ಏನಾರ ನಾಟಕ ಅನ್ನೋದು ಗೊತ್ತಾಗಿ ನಾವು ಮಾಡೋದು. ಯವ್ವ ಇದೇನೇ ಯವ್ವ, ಊರ್ ಕಡೆ ಹೋದ್ರ ಅದೇನ ಅದ ಸಾಯಿ ಮೂಳ, ಅದು ಎಲ್ಲರ ಸಾಯಿ ಹುಡಿ ಮೂಳದ ರಾಕ್ಷಿ ಕುಂತಂಗ ಮನಿ ಬಾಕ್ಲಕ್ಕ ಕುಂತಿರ್ತತಿ. ನಾ ಮಾಡಿದ ನಾಟಕ ಎಲ್ಲ ಫೇಲ್. ಅಯ್ಯಯ್ಯೋ, ಏನು ಬಂತ ಯವ್ವ ಇದು, ಹೆಂಗ ಮಾಡಿ ನಾ ಪಾರಾಗ್ಲಿ ಯವ್ವ ಇದ್ರಲಿಂದ? ಇಲ್ಲ, ನಾನು ಈಗ ತಲೆ ಕೆಡ್ಸ್ಕೊಂಡು ನಾನು ಈಗ ಈ ಸರ ಎಷ್ಟೊತ್ತಿದ್ರು ಈಕಿ ನಿಧಿ ಅಂತ ಒಪ್ಕೊಳಕ ಬೇಕು, ನನಗೆ ಬಂಗಾರ ಬಳಿ ಸಿಗಾಕ ಬೇಕು, ಈ ಮನ್ಯಾಗ ಎಲ್ಲಾರ ಕಡೆ ಶಬಾಷ್ ಅನ್ಸ್ಕೊಳಕ ಬೇಕು, ಆ ನನ್ನ ಆಡ ಮುಟ್ಟು ಗಂಡನ ಕಡೆನೂ ಶಬಾಷ್ ಅನ್ಸ್ಕೊಳಕ ಬೇಕು ನಾನು.
ಹೌದು ಹೌದು, ನಾ ಅದನ್ನೇ ಹೇಳಾಕತ್ತೇನೆ ಅವ್ರಿಗೆ ಆಗಲಿಂದನು. ಅತ್ಯಾರ ನಡೀರಿ ಹೋಗುಣಂತ, ಮೊದಲು ಕಾರ್ ಗಾಡಿ ತೆಗಿತೇನಂತ ನಾ ಎಲ್ಲ.
ಅಯ್ಯ ನನ್ನ ಹುಚ್ಚು, ನನ್ನ ಹಾಟ್ಯ, ಈ ಹಾಟ್ಯಾಗ ಒಂದಿಟ್ಟು ಹೇಳಿಲ್ಲಲ್ಲ ಯವ್ವ ನಾವು. ಇವ ಗಾರ್ಗಡಿ ತೆಗ್ಯಾಕ ಹೊಂಟ ಎಲ್ಲ ಕುಡಿ ಇದೇನಂತ ನಾನು. ಈಕಿ ನಿಧಿ, ಅಯ್ಯಯ್ಯೋ ದೇವ್ರ, ಅಲ್ಲಿ ಹೋಗಿ ಈಕಿ ನಾವೇನು ನಾಟಕ ಮಾಡಕತ್ತೀವಿ ಅನ್ನೋದಕ್ಕೆ ಏನಾರ ಗೊತ್ತಾಗಿ ಏನ ಒಂದೀಟು ಇದನ್ನ ಮಾಡೋಳು. ಹೇಳ್ರಿ ಪಾಪ ಅವರು ಅಲ್ಲಿ ಯಾರು ಇಲ್ಲ ಅಂತೀರಿ, ಬರ್ರಿ. ಅಮ್ಮ, ಆಂಟಿ, ನಿಮ್ ದೊಡ್ಡ ಮಗಳು ಇಲ್ರಿ, ಲಕ್ಷ್ಮಿ ಅಂತಂದ, ಅವ್ರನ್ನೂ ಊರಿಂದ ಕರ್ಸ್ಕೊರಿಲ್ಲ ಪಾಪ, ಅವರಿಗೂ ವಿಚಾರ ತಿಳಿಸ್ರಿ. ಹೂನ ಯವ್ವ, ಹೇಳ್ತೇವೆ ಯವ್ವ, ಹೇಳ್ತೇವೆ. ನೀವೆಲ್ಲರೂ ಬರ್ರಿ. ಹಾ, ನಾ ಮುಂದೆ ಹೋಗಿರ್ತೇನೆ ಶಿವ ಅವ್ರ ಜೊತೆಗೆ. ಯವ್ವ ಸತ್ಯ, ಈಕ ಏನಾರ ಹೋಗಿ ಅಯ್ಯೋ ನನ್ನ ಗಂಡನ್ ನೋಡಿ ನೀ ಇನ್ನೂ ಸತ್ತಿಲ್ಲ ಅನ್ನಂದ್ರ ನನ್ನ ಬಾರ್ಕೊಲ್ ತಗೊಂಡ ಅವ ಏನಿಲ್ಲ ಮೈಯುಳಿನ ಹೊಡಿತಾನ ಬೇಷಂಗ. ಅಯ್ಯಯ್ಯೋ, ಏನ್ ಮಾಡ್ದೆ ಯವ್ವ ಈಗ? ಏನ್ ಮಾಡ್ತೀಯ ಅಲೇ ಸಾವಂತ್ರಿ? ಕಾರ್ ಗಾಡಿ ಬಿಟ್ರು ಅವ್ರು, ಎಲ್ಲ ಕಡೆ ಹೊಲಿಗೇರಿ ಹತ್ತಿದ. ಚಿಗ ತಡಿ ಯವ್ವ, ಏನಾರ ಮಾಡಕ್ ಇನ್ನು ಟೈಮ್ ತಡಿ. ಏನ್ ಅಂತರ್ಕಿಲ್ಲ, ಏನ್ 5 ಮಿನಿಟಿನ ದಾರಿನ ಹೋಗಾಕ ತಾಸ 2 ತಾಸು ಬೇಕು ಹೋಗ್ಬೇಕಂತಂದ್ರ ಅವ್ರಾದ್ರು. ಅಯ್ಯವ್ವ, ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ ಈಗ ನಾನು? ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ? ಏನಾರ ಮಾಡ್ಬೇಕು, ಏನಾರ ಮಾಡ್ಬೇಕು. ಚಂಡ ಹಚ್ಚಲಾಗ ಹೊಡಿ. ಏನ್ ಮಾಡ್ಬೇಕಂತಂತಂದ್ರ ಏನ ಕಾಲ್ ಮ್ಯಾಕ್ ಮಾಡಿ ತಲಿ ಕೆಳಕ್ ಮಾಡ್ಕೊಂಡ್ ನಿಂದ್ರ ನೇತಾಡ್ಕೊಂತ. ಮಾಡಬಾರ್ದು ಮಾಡಿದ್ರೆ ಆಗಬಾರ್ದ ಆಗುದು. ನೀ ಅಷ್ಟ್ ಚಲೋ ಐತಿ ಏನಾರ ಮಾಡ್ಬೇಕಿಲ್ವಾ? ಅದೇನ ಅಂತಾರಲ್ಲ, ನನಗೇನ್ ಗೊತ್ತು ಇದೆಲ್ಲ ಕೊಡಿ ಇಲ್ಲಿ ಮಟ್ಟ ಹೊಕ್ಕಂತಂದ. ಇಲ್ಲೇ ಅಳುದು ಬರೀದು ಬೋಗರಿದು ಮಾಡ್ತಾ ಅಂತ ಮಾಡಿದ್ನಿ, ಊರ್ ಮಟ್ಟ ಹೊಕ್ಕ ಅಂತ ನನಗೇನ್ ಗೊತ್ತಿತ್ತು ತಲಿ. ಹಾ, ಹೊಳಿತ ಒಂದ್ ಐಡಿಯಾ ಕರೆಕ್ಟ್. ಕುಮ್ಯಾಗ ಫೋನ್ ಹಚ್ತಾನೆ. ಯವ್ವ, ಇವ್ರು ಸಾವಂತ ಕರೆ ಏನಾರ ಮಾಡಕ್ ಹೋಗಿ ಏನಾರ ಮಾಡಿ ಎಲ್ಲಾ ಕೂಡ ನಾ ಚೀಮಾರಿಗಡೆ ಹಾಕಿಸ್ಕೊಳ್ಳೋದು ಬರ್ಬಾರ್ದವ. ಯವ್ವ, ಇದು ಏನಂತಾರ ಇವ್ರಿಗೂ ಗೊತ್ತಿಲ್ಲ ಏನಿಲ್ಲ. ನಾಳೆ ಕಮಲಾ ನಿನಗೂ ತಿಳಿಲಿಲ್ಲ, ಇವ್ರು ಕೂಡ್ಸಿಯಾರ ನೀನು ಹಿಂಗ ಮಾಡಿ ಅಂದ್ರೆ ಏನ್ ಮಾಡುದು ಅಂತ ನಾನು. ಮತ್ತೇನ್ ಹಲ್ಕಟ್ಗೇರಿ ಯಾವಾರ ಮಾಡಿ ಮತ್ತೆ ಕಡ್ಡಿ ಕೆರ್ದಿ ಬೆಂಕಿ ಹಚ್ಚತಾಳ ನೋಡಿನ. ಏನ ಯವ್ವ ಚಂದೋಕ, ಸುಮ್ಮನೆ ಕುಂದ್ರ. ಏನ ನಂದ ನನಗ ತಲಿ ಹತ್ತೈತಿ ಬೆಂಕಿ. ಅವ್ರು ಹೋಗಿ ಮುಟ್ಟದ್ರಾಗ ಏನಾರ ಒಂದ್ ವ್ಯವಸ್ಥೆ ಮಾಡ್ಬೇಕು, ಮಾಡ್ತೀನಿ, ಸುಮ್ನಿರ್ ನೀನು. ಮಾಡೇಯವ್ವ, ಏನ್ ಮಾಡ್ತಿ ನೋಡು. ಏನ ಮತ್ತೆ ಅಲ್ಲಿ ಯಾವ ಬಣಿ ಸಂಧ್ಯಾಗ ಹೋಗಿ ಬೆಂಕಿ ಹಚ್ಚತಿ ನೋಡು, ಹಚ್ಚು. ಎತ್ತಲ್ಲ ಬಾಡ್ಯಾ ಫೋನ್, ಎತ್ತಲ್ಲ ಎತ್ತಂತ ನಾ ಎತ್ತಲಿಲ್ಲ ಅಂತಂದ್ರೆ ಇಲ್ಲಡ ನೀನು ಏನಿಲ್ಲ, ನೀನು ನೆನಪು ಹಾರಿದೇನ ಆಗಲ್ ಹೇಳಿದ್ದು? ನಾ ಆಗಲ್ ಹೇಳಿದ ಮಾತಿಗೆ ನೋಡಿದ್ರೆ ನೀ ಎತ್ತಾಕಬೇಕು ಫೋನ್. ಹಲೋ, ಎಕ್ಕುಮ್ಮೆ, ಎಷ್ಟೊತ್ತಲ್ಲ ಫೋನ್ ಎತ್ತದು?
ಹೇಳ್ಬೇ ಚಿಗವ, ಕಾಕನ್ ಕಾಕ್ ಫೋನ್ ಕೊಡ್ಬೇಕನೆ? ನಾ ಹೊಲ್ದಾಗ ಒಂದು 10 ಮಿನಿಟ್ ನೋಡ, ಕೊಡ್ತಾನಂತ.
ಕುಮ್ಯಾ, ಕುಮ್ಯಾ, ನಾ ಹೇಳ್ದಷ್ಟಷ್ಟು ಮಾಡ್ಲಾ ನೀನು? ಇಡ್ಲಿ ಯಪ್ಪ, ನಾನು ಭಾಳ ಸಂಕಟ ಕುಮ್ಯಾ, ಇದೊಂದು ಪಾರ್ ಮಾಡಿ ನಾನು ಹೆಂಗಾರ ಮಾಡಿ. ಇಲ್ಲ ನಿನ್ನ ಫೋನಿನ ವಿಚಾರ, ನೀ ಯಾವಕ್ಕಿ ಜೊತೆಗೆ ಮಾತಾಡಿದ ವಿಚಾರ ನಾ ನಿನ್ನ ಹೆಂಡತಿ ಮುಂದೆ ಸತ್ರ ಹೇಳೋದಿಲ್ಲ, ಜೀವಮಾನ ಜೀವಮಾನಕ್ಕೆ ನಾ ಹೇಳೋದಿಲ್ಲ ಕುಮ್ಯಾ, ದೇವ್ರ ರಾಣಿ ಅಂದ್ರು. ಇದೊಂದ್ರಿಂದ ನನ್ನ ಕುತ್ತದಿಂದ ಪಾರ್ ಮಾಡ್ಲಿ ಕುಮ್ಯಾ.
ಏನ್ ಬೇ ಚಿಗವ, ಏನ್ ಮಾಡ್ಬೇಕು ಹೇಳ.
ಕುಮ್ಯಾ, ಈಗ ನೀ ಹೊಲ್ದಾಗ ಅದಿ ಹೋದಲ್ಲ, ನಿಮ್ಮ ಕಾಕ ಮನ್ಯಾಗ ಇರ್ತಾನಲ್ಲ, ಇಲ್ಲ ಒಂದು ಹೋಗೋ ಮುಂದ ಆ ಕುಡ್ಕಪ್ಪನ ಅಂಗಡ್ಯಾಗ ಒಂದು ಜ್ಯೂಸಿನ ಬಾಟ್ಲಿ ತಗೋಲ. ಜ್ಯೂಸಿನ ಬಾಟ್ಲಿ ತಗೊಂಡು ಆ ಪರ್ಮಿಷನ್ ಅಂಗಡ್ಯಾಗ ಎರಡು ನಿದ್ದಿ ಗುಳಿಗೆ ತಗೋ. ಆ ಜ್ಯೂಸಿನ ಬಾಟ್ಲಿಯಾಗ ಬೇಸಂಗ್ ನಿದ್ದಿ ಗುಳಿಗೆ ಹಾಕಿ ಚಂದಾಗಿ ಪುಡಿ ಮಾಡಿ ಕಲಸದನ. ಕಲಸಿ ನಿಮ್ಮ ಕಾಕಾಗ ಹೋಗಿ ಇಡಿಲ್ಲ ಅದ್ರ ಕುಡಿಸ್ಬಿಡ್ಲ.
ಏನ್ ಕಾಕಾಗ ನಿದ್ದೆ ಗುಳಿಗೆ ಕೊಡ್ಬೇಕಾ? ಯಾಕೆ ಬೇ?
ಹ್ಞೂ ಲಾಕುಮ್ಯಾ, ಯಾಕ ಏನಂತ ಏನ್ ಕೇಳ, ನೀ ನಾ ಹೇಳಿದಷ್ಟ ಮಾಡ, ಉಳ್ದಿದ್ದೆಲ್ಲ ನಿನಗ ಆಮ್ಯಾಗ ಹೇಳ್ತಾನ. ಟೈಮ್ ಬಾಳ ಇಲ್ಲದ. ಏನ ಲಘು ಮಾಡಿ ಸ್ಟ್ರಾಂಗ್ ಆಗಿ ನಿದ್ದೆ ಹತ್ತು ಗುಳಿಗೆ ಕೊಡಂತ ಹೇಳವಂಗ. ಯಾರು ಬಿಟ್ಟು ಮೂರ್ ಹಾಕ, ಏನ್ ಚಿಂತಿಲ್ಲ. ಏನ ಯಾರು ಬಿಟ್ಟು ಮೂರ್ ಗುಳಿಗೆ ಹಾಕಿ ಹೇಳ, ಜ್ಯೂಸ್ನ್ಯಾಗ ಹಾಕಿ ಕಲಿಸಿ ಅವಂಗ ಕುಡಿಸ್ಬಿಡ್ಲ. ಈಗ ತೊಂಬ ಅಂತ ಕಾಕ ಅಂತ ಹೇಳಿ. ಏನ ಕಡೆಗೆ ಜ್ಯೂಸ್ ಸಿಗಲಿಲ್ಲ ಅಂದ್ರೆ ಎಲ್ಲರೂ ನಿಮ್ಮ ಮನ್ಯಾಗ ನಿನ್ ಹೆಂಡತಿ ಕಡೆ ಚಾ ಮಾಡಿಸ್ಕೊಂಡು ಅದ್ರಾಗ ಹಾಕಿ ಕುಡ್ಸವಂಗ. ಕುಡಿಸಿಲ್ಲಡಲಿ ಅವ್ನ್ ನಿದ್ದೆ ಬರೋ ಮಾಟ ಅಲ್ಲೇ ಕುಂದ್ರು, ಆಗ ನಿದ್ದೆ ಹತ್ತೆ ಬಿಡ್ತದ ಅದು. ಏನ ನಿದ್ದೆ ಹತ್ತಂದ್ರ ಇಲ್ಲ ಅವ್ನ್ ಏನಿಲ್ಲ ನೋಡ, ಆಳೆ ನಮ್ದು ಕ್ವಾಲ್ಯಾಗ ಇದು ಐತ್ ನೋಡು ಕಬ್ಬಿಣ ಕಾಟ. ಆ ಕಬ್ಬಿಣ ಕಾಟ ತಗೊಂಬಂದು ನಡ್ಪಡ್ಸಲ ಹಾಕಿ ಅವ್ನ ಮನಿಗೇಸಿ ಅವನ ಮೈ ಮ್ಯಾಗ ಒಂದು ಬಿಳೆ ವಸ್ತ್ರ ಹಚ್ಚಲ. ಹಚ್ಚಿ ಹೇಳಿಲ್ದ ಯಾರೇ ಹಾ ಆಕಿ ಶ್ರೀದೇವಿಗೆ ಹೇಳ, ನಮ್ಮ ಈಕಿ ಹೇಳ, ಸಾಂತ್ರಕ್ಕೆ ಹೇಳ ಮಾಲಿ ಕೊಡ್ಬೇಕಂತ ಅಂತ ಹೇಳಿ. ಆಕಿಗೆ ಶ್ರೀದೇವಿ ಅಂಗಡ್ಯಾಗ ಒಂದ್ ಬಿಟ್ಟು ನಾಲ್ಕು ಮಾಲಿ ತೋಲ ಹಾಕಿ ಅವ್ನ್ ಕೊಳ್ಳಾಗ ಹಾಕಿ ಮೂಗ್ನ್ಯಾಗ ಎರಡು ಹತ್ತಿ ಇಟ್ಟು ಮನಗಿಸಿ ಬಿಡ್ಲ ಉದ್ದಿನ ಕಡ್ಡಿ ಹಚ್ಚಿ ಬಾಕ್ಲಕ್ಕ. ಯವ್ವ, ಈಕಿ ನಾವಂದ್ರ ನಮಕ್ಕಿಂತ ದೊಡ್ಡ ಕೇಡಿ ಖತರ್ನಾಕ್ ಕಿಲಾಡಿ ನಂಬರ್ 1 ಅದಾವ ಈಕಿ. ಎಲ್ಲರ ಅಲ್ಲ ನೋಡಿಕಿದೆ ಬೇರೆ ಎಷ್ಟಿದ್ದಿತ್ತು ಅಂತ ನಾನು ಎರಡು ಬಿಟ್ಟು ಮೂರ್ ಹಾಕ ನಿದ್ದೆ ಗುಳಿಗೆ ಅಂತ ಮೂರ್ ನಿದ್ದೆ ಗುಳಿಗೆ ಹಾಕಿ ಹರ ಹರ ಶಿವ ಶಿವ ಅಂದ್ಲಂದ್ರ ಆವಾಗ ಏನ್ ಮಾಡ್ತಾಳ ಯವ್ವ ಈಕೆ? ಅದೇನೋ ತರ್ಲಿಕ್ಕೆ ಬಂಗಾರ ಬಳಿ ಆಸೆಕ ನಾ ಏನ ಇದನ್ನ ನಾಟಕ ಮಾಡಾಕತ್ತಿದ್ದೀನಿ, ಎಲ್ಲಿ ಕೊರೆನ ಮಾಡ್ಕೈ ಬಿಡ್ತಾಳ ನಮ್ಮ ಆಯ್ಕೆ ಅಂತನ್ನ. ಯವ್ವ ಸಾವಂತ್ರಕಾರ, ನನ್ ಮಾತ್ರ ಕೇಳ್ರಿ ವಾ, ಇಲ್ಲದೇನ ಅಂತಾರಲ್ಲ, ಒಂದ್ ಹೋಗಿ ಎರಡಾಗಿತ್ತು, ಏನ್ ಬ್ಯಾಡ್ರಿ ಹಂಗ. ಲೇ ಸಾವಂತ್ರಿ, ಬಂದ್ ಮಾಡಲೇ, ಬ್ಯಾಡ ಅಂತ ಹೇಳವಂಗ. ಏಪ್ಪ ಬ್ಯಾಡ ಯಪ್ಪ, ಅದೇನೋ ಅಂತಾರಲ್ಲ, ಅಯ್ಯೋ, ನಗಿ ಹೋಗಿ ಹೋಗಿ ಆಗಿ ತಾನಲ್ಲ. ಆ ಸುಮ್ ಕುಂದ್ರ ಚಿಗವ, ಅವಂಗೇನಾಗ್ಬೇಕು? ದುರ್ಗವನ್ ಬ್ಯಾ ಸಾಯಿ ಜಾತಿನದ, ಸಾಯಿ ಜಾತಿನ ಅಲ್ಲದ. ಹೋಗಿ ಮಣ್ಣಾಗ ಮಣ್ಣಾಗ ಹಾಕಿ ಮುಚ್ಚಿ ಬಂದ್ರು ಎದ್ದು ಬಂದೆ ನಾನು ಜಾತಿ ಅದು. ಅದ್ರ ಜಾತಿ ಇದಕ್ಕ ಇದು ನಮ್ಮದು ನಿಧಿ, ಅದಕ್ಕೆ ಹೆಂಗ್ ಬದುಕ್ ಬಂದದ ಮಾಡೀನಿ. ಜಾತಿ ಜಾತಿ ಒಂದವು, ಎಲ್ಲ ಕೂಡ ಒಂದವು. ಏನ ಏ ಕುಮ್ಮ್ಯಾ, ಅಷ್ಟ್ ಮಾಡ್ಲಾ ನೀನ್ ಹೇಳ್ತಾನ ನಾನು. ಏನ ಮೂಗ್ನೆ ಹತ್ತಿ ಇಟ್ಟು ಏನ ಮಗ್ಳಕ್ಕೊಂದ್ 10-12 ಉದ್ದಿನ ಕಡ್ಡಿ ಹಚ್ಚಿ ಕೈ ಬಿಡ್ಲಾ. ನಮ್ಮ ನಿಧಿ ಬಂದ್ಲಂದ್ರ ಇಷ್ಟ ಹೇಳ್ಬೇಕು ನೋಡಿ ನೀ ಹೇಳ್ತಾನ ನಾನು. ಜೇರ್ ಕೊಡ್ತಾ ನಾವು ಬರ್ತೇವಿ, ಹಿಂದ ಬರ್ತೇವಿ, ನೀ ಇಷ್ಟ ಮಾತಾಡ್ಬೇಕಾ ಮತ್ತ? ಏನನ್ವಾ ಗೊತ್ತಿಲ್ಲ, ಮುಂಜಾನೆ ಎರ್ಸಾಕ್ ಬಂದಿದ್ನಿ, ಅಷ್ಟನ್ನು ಕೊಡ್ದು ಎಬ್ಲೆ ಎಳೆ ಇಲ್ಲ. ಡಾಕ್ಟರ್ ಕರ್ ತೋರ್ಸಿದ್ವಿ, ಡಾಕ್ಟರ್ ಹಾರ್ಟ್ ಆಗೈತಂದ್ರು. ಅದಕ್ಕ ಚಿಗೋಗ್ ಫೋನ್ ಹಚ್ಚಿ ಹೇಳಿದ್ನಿ ಅಂತ ಹೇಳಿ ಸುಮ್ಮನೆ ಎರಡು ನಿನಗೆ ಅಳಾಕ್ ಬರ್ಲಿಲ್ಲ ಅಂದ್ರೆ ಮಕ ಸಣ್ಣದ ಮಾಡ್ಕೊಂಡು ಕುಂತ ಬಿಡ್ಲಾ ಹೇಳ್ತಾನೋ ನಾನು. ಏನ ಯಾರಿಗೇನ್ ಸುದ್ದಿ ಮಾಡಕ್ ಹೋಗ್ಬೇಡಿದಿನ. ಏನ ನಾ ಬರೋ ಮಟ್ಟ ಸುಮ್ಮನಿರು. ಬೇ ಯವ್ವ, ನಾ ಹೇಳ್ತೇನೆ ನೋಡ ಬೇ, ಹೇಳಿಲ್ಲ ಅಂತ ಈಗ ಹೇಳ್ತೇನೆ. ನಾ ಅಂತೂ ಈ ಆಟದಾಗಿಲ್ಲ. ಏನ ಮೊದಲ ಆ ನಿಧಿಗೆ ಏನು ಮಾಡ್ಲಾರ್ದಂಗನ ಹೊಡೆದಿರಿ ಬಡ್ದಿರಿ ಅಂತ ಪೊಲೀಸ್ ಸ್ಟೇಷನ್ ಮಟ್ಟ ಹಚ್ಚಾರ. ಇನ್ ಈಕಿ ಕರೆ ಕರೆವನು ಅವ್ನ ನಿದ್ದಿ ಗುಳಿಗೆ ಹಾಕಿಸಿ ಏನೇನೋ ಹೊಲಿಗೇರಿ ಮಾಡಿ ಜೇರ್ ಕರ್ತಾ ಅವ್ನ ನಿಂಗಪ್ಪನ ಕರೆ ಕರೆನು ಮ್ಯಾಗ ಹೋಗ್ಬಿಟ್ನಂದ್ರ ಅವಾಗ ಏನ್ ಮಾಡುದ್ರಿ ಯವ್ವ? ಯವ್ವ, ಈಕಿಗೆ ಹೇಳ್ರಿ ಯವ್ವ ಬ್ಯಾಡದೆಲ್ಲ ಅಂತಂದು. ಯವ್ವ, ನೀನು ಸುಮ್ಮನೆ ಅದಿಯಲ್ಲ ಯವ್ವ. ನಾಳೆದೇನೋ ಅಂತಾರಲ್ಲ, ಉಷ್ಟ್ರು ಕೂಡ ಹೋಗಿ ಜೇಲ್ನ್ಯಾಗ ಮುದ್ದಿ ಮುರಿದಾಗಿದ್ದು. ಹೇಳಿದಾರ ಕೇಳಾಕತ್ತಿಲ್ಲ ಹಲಿ ನಾನು ಅದನ್ನ ಹೇಳಾಕತ್ತೇನಿ. ಆಕಿ ತನ್ನ ತಲೆಯಾಗಿಂದ ಬಂದಿದ್ದು ಬಿಡುದನೇ ಇಲ್ಲ ಹೆಣ್ಮಗಳ. ಯವ್ವ, ಇದು ಎಲ್ಲಿಗೆ ಹೋಗಿ ಮುಡ್ತತನೋ ಕಮ್ಲವ್ವ. ಅತ್ತಿಯರ ನನಗಂತ್ರು ಯವ್ವ, ನಾವು ಎದಕ್ಕರ ಹೂ ಅಂದಿವನವ ಯವ್ವ ಸಾವಂತ್ರಕ್ಕರ ಹೇಳಿದ್ದಕ್ಕ. ಆತ್ ತೋರ್ಲ, ನೀ ಅಷ್ಟು ಮಾಡ್ಲಾ ಹಂಗಾರ. ಹೋಗಿ ಒತ್ತರ ಮಾಡಿ ಹೋಗ್ನಿ. ಏನ ಹಾ, ನಾವು ಬರ್ತೇವೆ ತಗೋ.